ಶ್ರೀ ಶರೀಫ ಶಿವಯೋಗಿ ಭಜನಾ ಸಂಘ, ಶ್ರೀ ಶರೀಫ ಶಿವಯೋಗಿ ಭಜನಾ ಸಂಘ ಸಂಸಿ ಸಂಸಿ ಅಭಿಮನ್ಯು ಹೋರಿ ನಂಬರ್ 43. ಆ ಹೋರಿ ನಂಬರ್ 43ರವರು, 143 ನಂಬರ್ನವರು ನಮ್ಮ ಕಲೆಗೆ ಮೆಚ್ಚಿ 101 ರೂಪಾಯಿ ಕೊಟ್ಟಾರ. ಅವರಿಗೆ ತುಂಬಾ ತುಂಬಾ ಚಿರಋಣಿ ಅದೇನ. ಹನುಮಂತಪ್ಪ ಪುಟ್ಟಣ್ಣವರ, ಹನುಮಂತಪ್ಪ ಪುಟ್ಟಣ್ಣವರ ಗ್ರಾಮ ಪಂಚಾಯತಿ ಸದಸ್ಯರ ಸಾಕಿನ ಸಂಸ್ಥೆಯವರು 101 ರೂಪಾಯಿ ಕೊಟ್ಟಾರ. ಅವರಿಗೆ ನಾ ತುಂಬಾ ಚಿರಋಣಿ ಅದೇನ. 12 ವರ್ಷ ಭಜನಿ ಬಿಟ್ಟ. ಉಳವಿ ಬಸವಣ್ಣ ಆಗಬಿಟ್ಟ. 12 ವರ್ಷ ಬಿಟ್ಟ ನಂತರ ಇವತ್ತು ಸಂಸಿಗೆ ಬಂದ್ಬಿಟ್ಟ.
ಗೆಳೆಯ, ನಿನ್ನ ನೋಡಿದ್ರ ನನಗ ಬಾಳ ಪ್ರೇಮ ಐತೋ ಸಹೋದರ. ನಿನಗೊಂದು ಮಾತು ಹೇಳ್ತೇನಿ, ನನ್ನ ನಿನ್ನ ಲಗ್ನದಾಗಾದ್ರೂ ಇಷ್ಟು ಜನ ಕೂಡಿದ್ರೆ ಏನ್ರೋ ಮಾಸ್ತರ? ಜೀವನದಾಗ ಎಂದೆಂದಿಗೂ ಮರೆಯಲಾರದಂತ ದೈವ ಈ ನಮ್ಮ ಸೌಸಿ ಗ್ರಾಮಕ್ಕೆ ಬಂದೈತಂದ್ರ ಇದೊಂದು ಹ್ಯಾಟ್ರಿಕ್ ಆದಂಗ್ರಿ ದೈವ. ಹೇಳ್ತಾನ ನನ್ನ ದೋಸ್ತ, ನೀ ಬಾಳ ಸ್ವರ್ಗಿ, ಹಾಡಿ ಹಾಡಿ ಸ್ವರ್ಗಿ ಅಂತ. ನಿಜ ಐತಿ ಮಾಸ್ತರ್ನ, ಹಾಡಿ ಹಾಡಿ ಸ್ವರ್ಗಿದ್ದ. ಯಾಕಂತಂತಂದ್ರ ನೀನ 12 ವರ್ಷ ಬಿಟ್ಟು ಬಿಟ್ಟಿ. ನೀ 12 ವರ್ಷ ಭಜನೆ ಬಿಟ್ಟು ಬಿಟ್ಟಿ, ನಾ 8 ವರ್ಷ ಬಿಡಬೇಕಾದ್ರ ನನ್ನ ಕೂಡ ಹಾಡುವಂತ ಜೋಡಿನ 12 ವರ್ಷ ಹೋಗಿಬಿಟ್ಟೇತಂತೇಳಿ ಸ್ವರ್ಗ ಬಿಟ್ಟೇನೋ ನನ್ನ ಮಾಸ್ತರ್. ಹೊಳ್ಳಿ ಬಾಬೇಕಾದ್ರೆ ನೋಡಿ ಎಷ್ಟು ದಪ್ಪ ಆಗ್ತೇನೆ. 12 ವರ್ಷ ತನಕ ದುಡಿಬೇಡ, ಅದರಾಗ ಸ್ವಲ್ಪ ಲಘು ಬಾ. ನಿಜ ಐತ್ರಿ, 8 ವರ್ಷದ ಇವತ್ತ ಮುಟ್ಟೇನ್ರಿ ಪೆಟ್ಟಿಗೆನ. ಮೊನ್ನೆ ನಮ್ಮ ಉಣಕಲದಾಗ ಶುರು ಮಾಡಿದ್ರು ನಮ್ಮದ ಎದ್ದು ನಿಂತ ಹಾಡೋದು, ಇದು ಕುಂತ ಹಾಡೋದು. ಕುಂತ ಹೊಡೆಯೋದನ್ನು ಎದ್ದು ನಿಂತು ಹೊಡೆಯೋದು ಬಹಳ ಫರಕ್ ಐತಿ. ಅದಕ್ಕೆ ಇಡೀ ದೈವ ನಾನು ಏನೋ ತಪ್ಪು ಮಾಡಿದ್ರು ಕ್ಷಮಿಸ್ಕೊಂಡು. ಮಾದೇವಪ್ಪ ಹೊಸಳ್ಳಿ, ಸಾಕಿನ ತಾಲೂಕ ಕಲಘಟಗಿ.
ಸಾಕಿನ ಬಿದರ್ಗಡ್ಡಿಯವರು ನಮ್ಮ ಕಲೆಗೆ ಮೆಚ್ಚಿ 101 ರೂಪಾಯಿ ಕೊಟ್ಟಾರ, ತುಂಬಾ ಚಿರಋಣಿ ಅದೇನ. ಎಷ್ಟು ಚಂದ ಕಟ್ಟಿ ಹಾಡ್ಬಿಟ್ಟಿ ನನ್ನ ದೋಸ್ತ, ಸೂಪರ್. ಅಡ್ಡಿಲ್ಲ. ಆದ್ರೆ ನನಗೆ ಹಂಗ ಹಾಡಕ್ ಬರಂಗೇ ಇಲ್ಲ ಕಟ್ಟಿ. ಆದ್ರೆ ನಾನು ಹೆಂಗ ನಮ್ಮ ಬ್ಯಾರೆ ನಿಮ್ಮ. ಕಟ್ಟಿದ ಲಿಂಗವನ್ನ ಬಿಟ್ಟು, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೋಗಿ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೋಗಿ ಒತ್ತಡಿ ಬೀಳುವಂತ ಇಂಥ ಲೊಟ್ಟೆ ಮೂಳರಿಗೆ ಲತ ಲತನೆ ತಗೊಂಡು ಹೊಡಿಯಂದ ನಮ್ಮ ಸರ್ವಜ್ಞ. ಇಂಥ ಲೊಟ್ಟೆ ಮುಳ್ಳರಿಗೆ ಮೆಟ್ಟಿ ಮೆಟ್ಟಿಲೆ ಲತ ಲತಲೆ ಹೊಡಿಯಂದ ನಮ್ಮ ಸರ್ವಜ್ಞ. ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ. ಅವನ ಹೆಸರು ಕೇಳಿದ್ರೆ ಏನಂತೀನಿ ದೋಸ್ತ? ಈ ನಮ್ಮ ಧಾರವಾಡ ಜಿಲ್ಲಾ ಒದರ ಬಸವ. ನಾನು ಮುದುಕಾಗಿ ನಿಂದ ಹರೇದೈತಿ ಒದರ. ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ ನಮ್ಮ ಹಾಜಿ ಮಾಸ್ತರ. ನಮ್ಮ ಹಾಜಿ ಮಾಸ್ತರ ಅಭಿಮಾನಿ ಬಳಗ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕೊಟ್ಟಾರವರಿಗೆ ತುಂಬಾ ಚಿರಋಣಿ ಅದೇನ. ನಾನಂತೂ ಕಟ್ಟಿ ಹಾಡಕ್ ಬರಂಗಿಲ್ಲ. ಏನ್ ಹೇಳ್ತಾ ಶರಣರ ಅನ್ನೋದನ್ನ ಹೇಳ್ತೀನಿ.
ಅವಸರ ಮಾಡಬಾರದು ಅಂತಾರೋ ಶರಣರ, ಅವಸರವೇ ಅಪಘಾತ. ಬೀಳಬಾರದಿತ್ತೋ ಮಗನ ಕೆಸರಿನೋಳು ಜಾರಿ. ನೋಡ್ಕೊಂಡ ಕಾಲಿಡ ಅಂತಾರ. ಕೆಳಗೆ ನೋಡ್ಬೇಕು, ಮ್ಯಾಗ ಅಷ್ಟು ನೋಡಿದ್ರೆ ಹಂಗಿಲ್ಲ, ನೋಡ್ಕೊಂಡು ನಡಿ. ಬೀಳಬಾರದಿತ್ತೋ ಮಗನ ಕೆಸರಿನೊಳು ಜಾರಿ, ಬೀಳಬಾರದಿತ್ತೋ ಮಗನ ಕೆಸರಿನೊಳು ಜಾರಿ. ಬೀಳಬಾರದಿತ್ತೋ. ಬೀಳಬಾರದಿತ್ತೋ. ನಾವು ಏತ ಬೀಳಾಕ ಎಂತ ಬಿದ್ದಾರೆ ಕೇಳಿ. ಬ್ರಹ್ಮನು ಬಿದ್ದನು, ರಾಮನು ಗೆದ್ದನು. ಬ್ರಹ್ಮನು.